ಎಲ್ರಿಗೂ ನಮಸ್ಕಾರ. ನಾನು ಮಣಿಕಂಠ ಬಿಳ್ಳೂರು. ಇವತ್ತು ಸಾವಿತ್ರಿಬಾಯಿ ಫುಲೆ ಇವರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸಾವಿತ್ರಿಬಾಯಿ ಫುಲೆಯವರು ಭಾರತದ ಮೊದಲ ಮಹಿಳಾ ಶಿಕ್ಷಕಿ. ಇವರು ಸಮಾಜ ಸುಧಾರಕರು, ಕವಿಯತ್ರಿ, ಶಿಕ್ಷಣ ತಜ್ಞೆ, ಗರ್ಭಪಾತ ವಿರೋಧಿ, ಶಿಶು ಹತ್ಯೆ ಹೋರಾಟಗಾರರು ಕೂಡ ಆಗಿರ್ತಾರೆ. maharashtra ದಲ್ಲಿ ಇವರ ಪತಿ ಜ್ಯೋತಿರಾವ್ ಬಾಪುಲೆ ಇವರೊಂದಿಗೆ ಈ ಭಾರತದಲ್ಲಿ ಮಹಿಳಾ ಹಕ್ಕುಗಳ ಸುಧಾರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಭಾರತದ ಸ್ತ್ರೀವಾದಿ ಚಳುವಳಿಗಳಲ್ಲಿ ಪ್ರವರ್ತಕರಾಗಿ ಕೆಲಸ ಮಾಡ್ತಾರೆ. ಜಾತಿ, ಲಿಂಗ ಇದರ ಆಧಾರದ ಮೇಲೆ ಆ ಸಮಯದಲ್ಲಿ ತಾರತಮ್ಯ, ಅನ್ಯಾಯವನ್ನ ಮಾಡ್ತಾ ಇದ್ರು. ಇದನ್ನ ತೊಡೆದು ಹಾಕುವಲ್ಲಿ ಈ ಸಾವಿತ್ರಿಬಾಯಿ ಫುಲೆ ಅವರು ಪ್ರಮುಖ ಪಾತ್ರ ವಹಿಸ್ತಾರೆ. ಜ್ಯೋತಿ ಬಾಪುಲೆ ಅವರು ಈ ಮಹಿಳಾ ಶಿಕ್ಷಣಕ್ಕಾಗಿ, ಇವರ ಹಕ್ಕುಗಳಿಗಾಗಿ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ pune ಯಲ್ಲಿ ತಾತ್ಯ ಸಾಹೇಬ ಬಿಡೆ ಅಥವಾ ಬಿಡವಾಡದಲ್ಲಿ ಬಾಲಕಿಯರಿಗಾಗಿ ಒಂದು ಶಾಲೆಯನ್ನು ಮೊದಲಿಗೆ ಪ್ರಾರಂಭ ಮಾಡ್ತಾರೆ. ಸಾವಿತ್ರಿಬಾಯಿ ಫುಲೆಯವರ ಆರಂಭಿಕ ಜೀವನವನ್ನು ಗಮನಿಸಿದಾಗ ಈ ಸಾವಿತ್ರಿಬಾಯಿ ಫುಲೆಯವರು ಜನವರಿ ಮೂರು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಈ maharashtra ದ ಸತಾರ ಜಿಲ್ಲೆಯ ನೈಗಾಂವ್ ಗ್ರಾಮದಲ್ಲಿ ಜನಿಸ್ತಾರೆ. ಇವರ ತಾಯಿ ಬಂದು ಲಕ್ಷ್ಮಿ ಅಂತ, ತಂದೆ ಕಂಡೋಜಿ ನೇವೇಶ್ ಪಾಟೀಲ್ ಅಂತ. ಈ ದಂಪತಿಗಳಿಗೆ ನಾಲ್ಕು ಜನ ಮಕ್ಕಳಿರ್ತಾರೆ. ಸಾವಿತ್ರಿಬಾಯಿ ಫುಲೆಯವರು ಅತ್ಯಂತ ಕಿರಿಯವರು. ಈ ಕುಟುಂಬವು ಮಾಲಿ ಎಂಬ ಈ ಕೃಷಿ ಕಾರ್ಮಿಕರ ವರ್ಗಕ್ಕೆ ಸೇರಿದ ಒಂದು ಕುಟುಂಬ. ನಮ್ಮ ಭಾರತ ಸರ್ಕಾರದಲ್ಲಿ ಈ ಮಾಲಿ ಸಮುದಾಯವನ್ನು ಒ ಬಿ ಸಿ ವರ್ಗಕ್ಕೆ ಸೇರಿಸಿದ್ದಾರೆ. ಸಾವಿತ್ರಿಬಾಯಿ ಫುಲೆಯವರು ಜ್ಯೋತಿರಾವ್ ಬಾಪುಲೆಯವರನ್ನ ವಿವಾಹ ಆಗ್ತಾರೆ. ಆಗ ಸಾವಿತ್ರಿಬಾಯಿ ಫುಲೆಯವರಿಗೆ ಸುಮಾರು ಎಂಟರಿಂದ ಒಂಬತ್ತು ವರ್ಷ ಆಗಿರುತ್ತೆ. ಇದೇ ಸಂದರ್ಭದಲ್ಲಿ ಜ್ಯೋತಿರಾವ್ ಬಾಪುಲೆಯವರಿಗೆ ಸುಮಾರು ಹದಿಮೂರು ವರ್ಷ ವಯಸ್ಸಾಗಿರುತ್ತೆ. ಜ್ಯೋತಿರಾವ್ ಬಾಪುಲೆ ಮತ್ತು ಸಾವಿತ್ರಿಬಾಯಿ ಫುಲೆಯವರಿಗೆ ಸ್ವಂತ ಮಕ್ಕಳಿರಲ್ಲ. ಅದಕ್ಕೋಸ್ಕರ ಬ್ರಾಹ್ಮಣ ವಿಧವೆಗೆ ಜನಿಸಿದ ಮಗನಾದ ಯಶವಂತ್ ರಾವ್ ಇವರನ್ನ ದತ್ತು ಪಡ್ಕೊಳ್ತಾರೆ. ಸಾವಿತ್ರಿಬಾಯಿ ಫುಲೆಯವರು ಪ್ರಾರಂಭದಲ್ಲಿ ಶಿಕ್ಷಣವನ್ನು ಪಡೆದಿರಲ್ಲ, ಅನಕ್ಷರಸ್ಥರಾಗಿರ್ತಾರೆ. ಹಿನ್ನೆಲೆಯನ್ನು ಗಮನಿಸಿದಾಗ ಸ್ವತಂತ್ರ ಪೂರ್ವದಲ್ಲಿ ಈ ಮಹಿಳೆಯರಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಪಡೆಯುವ ಅವಕಾಶ ಇರಲ್ಲ. ಜೊತೆಗೆ ಸಾಂಪ್ರದಾಯಿಕವಾದಿಗಳು ಈ ಕೆಳ ಜಾತಿಯವರಿಗೆ ಮತ್ತು ಲಿಂಗದವರಿಗೆ ಈ ಶಿಕ್ಷಣ ಪಡೆಯುವ ಅವಕಾಶವನ್ನು ನಿಷೇಧ ಮಾಡಿರ್ತಾರೆ.
ಜ್ಯೋತಿರಾವ್ ಬಾಪುಲೆಯನ್ನ ಮದುವೆ ಆದ ಮೇಲೆ ಬಾಪುಲೆಯವರು ಸಾವಿತ್ರಿಬಾಯಿ ಫುಲೆಯವರಿಗೆ ಅಕ್ಷರವನ್ನು ಕಲಿಸ್ತಾರೆ, ಓದುವುದನ್ನು ಕಲಿಸ್ತಾರೆ. ಈ ಪ್ರಾಥಮಿಕ ಶಿಕ್ಷಣಕ್ಕೆ ಬೇಕಾಗುವ ಎಲ್ಲ ರೀತಿಯ ತಯಾರಿಯನ್ನು ಮಾಡ್ತಾರೆ. ನಂತರ ಸ್ಕಾರ್ಟಸ್ ಮಿಷನರಿ ಶಾಲೆಯಲ್ಲಿ ಏಳನೇ ತರಗತಿಯವರೆಗೆ ಸಾವಿತ್ರಿಬಾಯಿ ಫುಲೆಯವರು ಓದ್ತಾರೆ. ನಂತರ ಅಹಮದ್ ನಗರದಲ್ಲಿ ಸಿಂಥಿಯಾ ಫರರ್ ಅಮೆರಿಕನ್ ಮಿಷನರಿ ಶಾಲೆಯಲ್ಲಿ ಶಿಕ್ಷಕರ ತರಬೇತಿಯನ್ನು ಪಡೀತಾರೆ. ಈ ಪಡೆದ ನಂತರ ಈ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಪಣ ತೊಡ್ತಾರೆ. ಇವರ ಒಂದು ಅಭಿವೃದ್ಧಿಗೆ, ಶ್ರೇಯಾಭಿವೃದ್ಧಿಗೆ ಮತ್ತು ಇವರ ಉನ್ನತ ಶಿಕ್ಷಣಕ್ಕೆ ಈ ಸಾವಿತ್ರಿಬಾಯಿ ಫುಲೆಯವರು ಮೊದಲ ಶಾಲೆಯನ್ನ ತೆರಲಿಕ್ಕೆ ಪ್ರಾರಂಭಿಸ್ತಾರೆ. ಇದರ ಮುಖಾಂತರ ಶಿಕ್ಷಣದ ಏಳಿಗೆಯನ್ನ ಸಾಧಿಸ್ತಾರೆ. ಜ್ಯೋತಿರಾವ್ ಬಾಪುಲೆ ಇವರ ಸಹೋದರಿ ಸಗುಣಬಾಯಿ ಕ್ಷೀರಸಾಗರ್ ಮತ್ತು ಸಾವಿತ್ರಿಬಾಯಿ ಫುಲೆ ಹಾಗೂ ಜ್ಯೋತಿರಾವ್ ಬಾಪುಲೆ ಇವರ ಒಳಗೊಂಡಂತೆ ಬಿಡವಾಡೆ ಪ್ರದೇಶದಲ್ಲಿ ತಾತ್ಯ ಸಾಹೇಬ್ ಬಿಡವಾಡೆ ಇವರ ಮನೆಯಲ್ಲಿ ಮೊದಲ ಹೆಣ್ಣು ಮಕ್ಕಳ ಶಾಲೆಯನ್ನು ಪ್ರಾರಂಭಿಸ್ತಾರೆ. ಈ ಸಾಂಪ್ರದಾಯಿಕವಾದಿಗಳು ಬ್ರಾಹ್ಮಣ ಪಠ್ಯಕ್ರಮವನ್ನು ಬೋಧಿಸಿದರೆ, ಇದರ ಬದಲಿಯಾಗಿ ಈ ಫುಲೆ ಕುಟುಂಬದವರು ಗಣಿತ, ವಿಜ್ಞಾನ, ಸಾಮಾನ್ಯ ಅಧ್ಯಯನವನ್ನು ಬೋಧಿಸ್ತಾರೆ. ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಈ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿರಾವ್ ಬಾಪುಲೆಯವರು ಈ pune ಯಲ್ಲಿ ಹೆಣ್ಣು ಮಕ್ಕಳಿಗಾಗಿ ಮೂರು ವಿಭಿನ್ನ ಶಾಲೆಗಳನ್ನು ಪ್ರಾರಂಭಿಸ್ತಾರೆ. ಈ ಲೇಖಕಿ ದಿವ್ಯಾ ಕಂದುಕುರಿ ಇವರ ಪ್ರಕಾರ ಫುಲೆಯವರ ಕಲಿಸುತ್ತಿದ್ದ ಈ ಶಿಕ್ಷಣದ ತಂತ್ರ ಸರ್ಕಾರಿ ಶಾಲೆಯ ತಂತ್ರಕ್ಕಿಂತಲೂ ಶ್ರೇಷ್ಠವಾಗಿತ್ತು ಅಂತಂದ್ಬಿಟ್ಟು ಉಲ್ಲೇಖಿಸಿದ್ದಾರೆ. ಈ ಫುಲೆ ಶಾಲೆಯಲ್ಲಿ ಕಲಿಸುತ್ತಿದ್ದ ಮತ್ತೆ ದಾಖಲಾಗುತ್ತಿದ್ದ ಹೆಣ್ಣು ಮಕ್ಕಳು ಸರ್ಕಾರಿ ಶಾಲೆಕ್ಕಿಂತಲೂ ಅಧಿಕವಾಗಿ ದಾಖಲಾತಿ ಇತ್ತು ಅಂತ ಕೂಡ ಅವರು ಹೇಳ್ತಾರೆ. ಜೊತೆಗೆ ಈ ದಿವ್ಯಾ ಕಂದುಕುರಿ ಏನ್ ಹೇಳ್ತಾರೆ ಅಂತಂದ್ರೆ, ಈ ಸಾವಿತ್ರಿಬಾಯಿ ಫುಲೆ ಇವರು ಶಾಲೆಗೆ ಹೋಗುವ ಸಂದರ್ಭದಲ್ಲಿ ಹೆಚ್ಚುವರಿಯಾಗಿ ಸೀರೆಗಳನ್ನು ತಗೊಂಡು ಹೋಗ್ತಾ ಇದ್ರಂತೆ. ಈ ದಂಪತಿಗಳು ಈ ಶೂದ್ರರಿಗೆ, ಶೋಷಿತರಿಗೆ ಶಿಕ್ಷಣವನ್ನು ಹೇಳ್ಕೊಡ್ತಾ ಇದ್ರು. ಇದು ಈ ಸಾಂಪ್ರದಾಯಿಕವಾದಿಗಳಿಗೆ ಇಷ್ಟ ಇರಲಿಲ್ಲ. ಇವರ ಕೆಂಗಣ್ಣಿಗೆ ಇವರು ಗುರಿಯಾಗ್ತಾರೆ. ಅದಕ್ಕಾಗಿ ಈ ಸಾವಿತ್ರಿಬಾಯಿ ಫುಲೆ ರಸ್ತೆಯಲ್ಲಿ ನಡೆದುಕೊಂಡು ಹೋದ ಸಂದರ್ಭದಲ್ಲಿ ಸಾಂಪ್ರದಾಯಿಕವಾದಿಗಳು ಈ ಸಾವಿತ್ರಿಬಾಯಿ ಫುಲೆ ಇವರ ಮೇಲೆ ಕಲ್ಲನ್ನು ತೂರ್ತಾ ಇದ್ರು, ಸಗಣಿಯನ್ನ ಎರಚ್ತಾ ಇದ್ರು, ಅವಾಚ್ಯ ಶಬ್ದಗಳಿಂದ ಬೈತಾ ಇದ್ರು ಅಥವಾ ನಿಂದಿಸ್ತಾ ಇದ್ರು. ಜೊತೆಗೆ ಇವರಿಗೆ ಎಲ್ಲ ರೀತಿಯ ಕಿರುಕುಳವನ್ನು ಕೊಡ್ತಾ ಇದ್ರು. ಇದನ್ನೆಲ್ಲ ಮೆಟ್ಟಿ ನಿಂತು ಸಾವಿತ್ರಿಬಾಯಿ ಫುಲೆ ಅವರು ಈ ಶೂದ್ರರಿಗೆ ಮತ್ತು ಈ ಶೋಷಿತ ವರ್ಗದ ಮಕ್ಕಳಿಗೆ ಶಿಕ್ಷಣವನ್ನು ಹೇಳ್ಕೊಡ್ತಾ ಇದ್ರು. ಇದನ್ನು ಕೂಡ ಲೇಖಕಿ ದಿವ್ಯಾ ಕಂದುಕುರಿ ಇವರು ತಮ್ಮ ಲೇಖನದಲ್ಲಿ ಹೇಳಿದ್ದಾರೆ. ಇದು ಇತಿಹಾಸ ಪುಟಗಳಿಂದ ನಮಗೆ ದೊರಕುತ್ತೆ. ಜ್ಯೋತಿರಾವ್ ಫುಲೆಯವರು ತನ್ನ ಪತ್ನಿ ಸಾವಿತ್ರಿಬಾಯಿ ಫುಲೆಯನ್ನ ಮದುವೆ ಆದ ಮೇಲೆ ತನ್ನ ತಂದೆಯ ಮನೆಯಲ್ಲಿ ವಾಸವಾಗಿರ್ತಾರೆ. ಇಲ್ಲೇ ಹಲವಾರು ವರ್ಷಗಳ ಕಾಲ ಇರ್ತಾರೆ. ಸ್ಥಳೀಯ ಸಾಂಪ್ರದಾಯಿಕವಾದಿಗಳು ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಮನುಸ್ಮೃತಿ ಮತ್ತೆ ಸಾಂಪ್ರದಾಯಿಕವಾದಿಗಳ ಗ್ರಂಥದಲ್ಲಿ ಸಾಂಪ್ರದಾಯಿಕವಾದಿಗಳನ್ನು ಹೊರತುಪಡಿಸಿ ಇತರ ಹಿಂದುಳಿದ ವರ್ಗ ಅಥವಾ ಕೆಳಜಾತಿಯವರಿಗೆ ಶಿಕ್ಷಣವನ್ನು ನೀಡುವುದನ್ನು ನಿಷೇಧಿಸಿದ್ರು. ಈ ಶಿಕ್ಷಣ ಹೇಳಿಕೊಡುವುದು ಪಾಪದ ಕೆಲಸ ಅಂತಂದ್ಬಿಟ್ಟು ಅವರು ಭಾವಿಸಿದ್ರು. ಈ ಶೂದ್ರರು ಸಾವಿರಾರು ವರ್ಷಗಳಿಂದ ಶಿಕ್ಷಣದಿಂದ ವಂಚಿತರಾಗಿದ್ರು. ಇವರಿಗೆ ಶಿಕ್ಷಣ ಹೇಳಿಕೊಡ್ಬೇಕು ಅಂತಂದ್ಬಿಟ್ಟು ಈ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿರಾವ್ ಫುಲೆಯವರು ಪಣ ತೊಡ್ತಾರೆ. ಇದು ಈ ಸಾಂಪ್ರದಾಯಿಕವಾದಿಗಳಿಗೆ ಬೇಜಾರಾಗುತ್ತೆ. ಇವರ ಕೆಂಗಣ್ಣಿಗೆ ಗುರಿಯಾಗ್ತಾರೆ. ಇವರು ಈ ಶೂದ್ರರಿಗೆ ಶಿಕ್ಷಣವನ್ನ ಹೇಳಿಕೊಡೋದನ್ನ ಗಮನಿಸಿದ ಸಾಂಪ್ರದಾಯಿಕವಾದಿಗಳು ಜ್ಯೋತಿರಾವ್ ಫುಲೆಯವರ ತಂದೆಯ ಬಳಿ ಹೋಗಿ ಹೇಳ್ತಾರೆ, ಒತ್ತಡವನ್ನು ಹಾಕ್ತಾರೆ. ಇವರು ಕೆಳಜಾತಿಯವರಿಗೆ ಶಿಕ್ಷಣವನ್ನ ಹೇಳಿಕೊಡಬಾರದು ಅಂತಂದ್ಬಿಟ್ಟು ಒತ್ತಡವನ್ನು ಹಾಕ್ತಾರೆ. ಜೊತೆಗೆ ಈ ಇವರ ತಂದೆಯು ಕೂಡ ಜ್ಯೋತಿರಾವ್ ಫುಲೆಯನ್ನ ಮನೆಯಿಂದ ಹೊರಗೆ ಹೋಗುವಂತೆ ಹೇಳ್ತಾರೆ. ತನ್ನ ಪತ್ನಿಯನ್ನು ಕರ್ಕೊಂಡು ಜ್ಯೋತಿರಾವ್ ಫುಲೆಯವರು ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ಮನೆಯಿಂದ ಹೊರಗಡೆ ಬರ್ತಾರೆ. ನಂತರ ಇವರ ಸ್ನೇಹಿತ ಉಸ್ಮಾನ್ ಶೇಖ್ ಇವರ ಕುಟುಂಬದೊಂದಿಗೆ ಸೇರ್ಪಡೆ ಆಗ್ತಾರೆ. ಇಲ್ಲಿ ಸಾವಿತ್ರಿಬಾಯಿ ಫುಲೆ ಅವರಿಗೆ ಉಸ್ಮಾನ್ ಶೇಖ್ ರವರ ಸಹೋದರಿ ಫಾತಿಮಾ ಬೇಗಂ ಶೇಖ್ ಇವರು ಸಿಗ್ತಾರೆ. ಫಾತಿಮಾ ಬೇಗಂ ಶೇಖು ಸಾವಿತ್ರಿಬಾಯಿ ಫುಲೆಯವರಿಗೆ ಆಪ್ತ ಸ್ನೇಹಿತೆ ಆಗ್ತಾರೆ. ಜೊತೆಗೆ ಇವರು ಈ ಪದವಿ, ಈ ಶಿಕ್ಷಕರ ತರಬೇತಿಯಲ್ಲಿ ಕೂಡ ಸಹಪಾಠಿಯಾಗಿ ಇರ್ತಾರೆ. ಇವರಿಬ್ಬರೂ ಕೂಡ ಈ ಶಿಕ್ಷಕರ ತರಬೇತಿಯನ್ನ ಪಡೀತಾರೆ. ಫಾತಿಮಾ ಬೇಗ್ ಶೇಖ್ರವರು ಭಾರತದ ಮುಸ್ಲಿಂ ಶಿಕ್ಷಣ ಪಡೆದ ಪ್ರಥಮ ಮಹಿಳೆಯಾಗಿರ್ತಾರೆ.
ನಂತರ ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ಫಾತಿಮಾ ಶೇಖ್ ಮತ್ತೆ ಸಾವಿತ್ರಿಬಾಯಿ ಫುಲೆಯವರು ಹೆಣ್ಣು ಮಕ್ಕಳಿಗಾಗಿ ಮೊದಲ ಶಾಲೆಯನ್ನು ತೆರೀತಾರೆ. ಸಾವಿರದ ಎಂಟುನೂರ ಐವತ್ತರಲ್ಲಿ ಸಾವಿತ್ರಿಬಾಯಿ ಫುಲೆ ಮತ್ತೆ ಜ್ಯೋತಿರಾವ್ ಫುಲೆಯವರು ಈ ಮಹರ್ ಮತ್ತೆ ಮಾಂಗ್ಸ್ ಎಂಬ ಜನಾಂಗದ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸ್ತಾರೆ. ಇದಕ್ಕೋಸ್ಕರ pune ಯಲ್ಲಿ ಸ್ಥಳೀಯವಾಗಿ ಪುರುಷರಿಗೋಸ್ಕರ ಶಾಲೆಯನ್ನು ತೆರೀತಾರೆ. ಸೆಪ್ಟೆಂಬರ್ ಹದಿನೈದು ಸಾವಿರದ ಎಂಟುನೂರ ಐವತ್ಮೂರರಲ್ಲಿ ಈ ಕ್ರಿಶ್ಚಿಯನ್ ಮಿಷನರಿ ನಿಯತಕಾಲಿಕ ಜ್ಞಾನೋದಯಕ್ಕೆ ಜ್ಯೋತಿರಾವ್ ಫುಲೆಯವರು ಒಂದು ಸಂದರ್ಶನವನ್ನು ಕೊಡ್ತಾರೆ. ಈ ಸಂದರ್ಶನದಲ್ಲಿ ಸಾವಿತ್ರಿಬಾಯಿ ಫುಲೆಯವರ ಕೆಲಸದ ಬಗ್ಗೆ, ಇವರ ಒಂದು ಸಂಕ್ಷಿಪ್ತ ವಿವರದ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಆ ನಿಯತಕಾಲಿಕ ಸಂದರ್ಶನದಲ್ಲಿ ಸಾವಿತ್ರಿಬಾಯಿ ಫುಲೆಯವರ ಕೆಲಸಗಳು ಅಂತಂದ್ರೆ ಇವರು ಹೇಳುವಂಥದ್ದು, ತಾಯಿಯಿಂದ ಮಗುವಿನಲ್ಲಿ ಆಗುವ ಸುಧಾರಣೆ ಬಹಳ ಮುಖ್ಯ ಮತ್ತೆ ಒಳ್ಳೆಯದು ಅಂತ ನನಗನ್ನಿಸುತ್ತೆ. ದೇಶದ ಸುಖ ಮತ್ತೆ ಹಿತಕ್ಕೆ ಕಾಳಜಿ ವಹಿಸುವವರು ಖಂಡಿತವಾಗಿಯೂ ಸ್ತ್ರೀಯರನ್ನ ಮತ್ತೆ ಅವರ ಸ್ಥಿತಿಗತಿಗಳನ್ನ ಗಮನ ಹರಿಸ್ತಾರೆ ಅಂತ ಅಂತಾರೆ. ದೇಶದ ಪ್ರಗತಿ ಆಗ್ಬೇಕಾದ್ರೆ ಸ್ತ್ರೀಯರ ಜ್ಞಾನ ಮುಖ್ಯ. ಹಾಗಾಗಿ ಈ ಸ್ತ್ರೀಯರಿಗೆ ಎಲ್ಲ ರೀತಿಯ ಶಿಕ್ಷಣವನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಅವರು ಹೇಳ್ತಾರೆ. ಈ ಆಲೋಚನೆಯಿಂದ ನಾನು ಮತ್ತೆ ನನ್ನ ಪತ್ನಿ ಮೊದಲ ಹೆಣ್ಣು ಮಕ್ಕಳ ಶಾಲೆಯನ್ನ ನಾವು ಪ್ರಾರಂಭಿಸಿದ್ವಿ ಅಂತ ಕೂಡ ಈ ನಿಯತಕಾಲಿಕಕ್ಕೆ ಹೇಳ್ತಾರೆ. ನಾನು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡುತ್ತಿರುವುದು ನನ್ನ ಜಾತಿಯವರಿಗೆ ಇಷ್ಟ ಇರಲಿಲ್ಲ. ಇವರ ಕೆಂಗಣ್ಣಿಗೆ ನಾನು ಗುರಿಯಾದೆ. ಅಲ್ಲದೆ ನನ್ನ ತಂದೆ ಮನೆಯಿಂದ ಕೂಡ ಹೊರಗಡೆ ಹಾಕಿದ್ರು. ಶಾಲೆಗೆ ಕೂಡ ಜಾಗ ಕೊಡಲಿಲ್ಲ, ಸ್ಥಳ ಕೂಡ ಇರಲಿಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ಉಸ್ಮಾನ್ ಶೇಖ್ ಇವರ ಮನೆಯಲ್ಲಿ ಆಶ್ರಯವನ್ನು ನಾನು ಪಡೆದೆ. ಲಹೂಜಿ ರಾಗ್ ಮಾಂಗ್ ಮತ್ತೆ ರಣಬ ಮಹರ್ ಎಂಬುವರು ತಮ್ಮ ಜಾತಿಯ ಸಹೋದರರಿಗೆ ಶಿಕ್ಷಣ ಸಿಗಬೇಕು ಅಂತ ಅಂದ್ಬಿಟ್ಟು ಸ್ಥಳವನ್ನು ನೀಡ್ತಾರೆ. ಸಾವಿತ್ರಿಬಾಯಿ ಫುಲೆಯವರು ತನ್ನ ಪತಿಯೊಂದಿಗೆ ವಿವಿಧ ಕೆಳಜಾತಿಯ, ಅಂದರೆ ಈ ಶೂದ್ರರು ಅಂತ ಏನಂತೀವಿ, ಈ ಶೂದ್ರರಿಗೆ ಸಂಬಂಧಪಟ್ಟ ವಿವಿಧ ಕೆಳಜಾತಿಯವರಿಗೆ ಸುಮಾರು ಹದಿನೆಂಟು ಶಾಲೆಗಳನ್ನು ಪ್ರಾರಂಭ ಮಾಡ್ತಾರೆ. ಇದ್ರ ಜೊತೆಗೆ ಇವರು ಮಹಾನ್ ಉನ್ನತ ಕೆಲಸ ಅಂತಂದರೆ ಈ ಅತ್ಯಾಚಾರಕ್ಕೆ ಒಳಗಾದಂಥ ಹೆಣ್ಣುಮಕ್ಕಳಿಗೆ, ಗರ್ಭಿಣಿಯರಿಗೆ ಈ ಬಾಲ್ಯತಾ ಪ್ರತಿಬಂಧಕ ಗೃಹ ಅಂತ, ಅಂದರೆ ಮಕ್ಕಳ ಹತ್ಯೆಯನ್ನು ನಿಲ್ಲಿಸುವ ಕೇಂದ್ರ, ಈ ಆರೈಕೆ ಕೇಂದ್ರವನ್ನು ಸ್ಥಾಪನೆ ಮಾಡ್ತಾರೆ. ಈ ಸ್ಥಾಪನೆ ಮಾಡಿಬಿಟ್ಟು ಈ ಮಕ್ಕಳ ಹೆರಿಗೆಯನ್ನು ಮಾಡಿಸ್ತಾರೆ. ಈ ಗರ್ಭಾವಸ್ಥೆಯಲ್ಲಿ ಇದ್ದಂಥ ಈ ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೆ ಏನು ಒಳಗಾಗಿದ್ರು ಇವರ ಒಂದು ಆರೈಕೆಯನ್ನು ಇವರು ಮಾಡ್ತಾರೆ. ಜೊತೆಗೆ ಈ ಮಕ್ಕಳ ಆರೈಕೆಯನ್ನು ಮಾಡಿ ಇವರನ್ನ ಉಳಿಸುವ ಒಂದು ಪ್ರಯತ್ನವನ್ನು ಕೂಡ ಈ ದಂಪತಿಗಳು ಮಾಡ್ತಾರೆ. ಇದು ಅವರ ಅತ್ಯುತ್ತಮವಾದ ಒಂದು ಕೆಲಸ, ಈ ಸಮಾಜವೇ ಮೆಚ್ಚಬೇಕಾದಂಥ ಒಂದು ಕೆಲಸ. ಇದ್ರ ಜೊತೆಗೆ ಶಿಶು ಹತ್ಯೆಯನ್ನು ತಡೀತಾರೆ, ವಿಧವಾ ಮರು ವಿವಾಹಕ್ಕೆ ಪ್ರೋತ್ಸಾಹವನ್ನು ಮಾಡ್ತಾರೆ. ಇದು ಕೂಡ ಇವರ ಶ್ಲಾಘನೀಯ ಒಂದು ಕೆಲಸವಾಗಿದೆ. ಸಾವಿತ್ರಿಬಾಯಿ ಫುಲೆಯವರ ಒಂದು ವೈಯಕ್ತಿಕ ಜೀವನವನ್ನು ಗಮನಿಸಿದಾಗ ಸಾವಿತ್ರಿಬಾಯಿ ಫುಲೆ ಮತ್ತೆ ಜ್ಯೋತಿರಾವ್ ಫುಲೆಯವರಿಗೆ ಸ್ವಂತ ಮಕ್ಕಳಿರಲಿಲ್ಲ. ಅದಕ್ಕೋಸ್ಕರ ಯಶವಂತ್ ರಾವ್ ಎಂಬುವರನ್ನ ದತ್ತನ್ನು ಪಡೀತಾರೆ. ಈ ಯಶವಂತ್ ರಾವ್ ರವರಿಗೆ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ತನ್ನ ಸಂಸ್ಥೆಯ ಕೆಲಸಗಾರರಾದ ಡೈನೋಬಾ ಸಸಾನೆ ಅವರ ಮಗಳನ್ನ ಮದುವೆ ಮಾಡಿಸ್ತಾರೆ ಅಂತಂದ್ಬಿಟ್ಟು ಇತಿಹಾಸ ಪುಟಗಳಿಂದ ತಿಳಿದು ಬರುತ್ತೆ. ಈ ಸಾವಿತ್ರಿಬಾಯಿ ಫುಲೆಯವರು ಮರಣ ಹೊಂದಿದ್ದು ಹೇಗೆ ಅಂತಂದ್ರೆ, ಸಾವಿತ್ರಿಬಾಯಿ ಫುಲೆ ಮತ್ತು ದತ್ತುಪುತ್ರ ಯಶವಂತರಾವ್ರವರು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ನಲಸೋಪಾರ ಪ್ರದೇಶದಲ್ಲಿ ವಿಶ್ವದಾದ್ಯಂತ ಬಬೋನಿಕ್ ಪ್ಲೇಗ್ ಮೂರನೇ ಅಲೆ ಈ ಸಾಂಕ್ರಾಮಿಕ ರೋಗ ಬರುತ್ತೆ. ಇದರಿಂದ ಜನಗಳು ಬಳಲುತ್ತಾ ಇರ್ತಾರೆ. ಇದರ ಚಿಕಿತ್ಸೆಗಾಗಿ ಒಂದು ಕ್ಲಿನಿಕ್ ಅನ್ನ ತೆರೀತಾರೆ. ಈ ಕ್ಲಿನಿಕ್ಕು pune ಯ ಹೊರವಲಯದಲ್ಲಿ ಈ ಸೋಂಕು ಮುಕ್ತ ಪ್ರದೇಶದಲ್ಲಿ ಸ್ಥಾಪನೆ ಮಾಡಲಾಗಿರುತ್ತೆ. ಇಲ್ಲಿ ಈ ಪಾಂಡುರಂಗ ಬಾಬಾಜಿ ಗಾಯಕ್ವಾಡ್ ಅಂತ ಅವರ ಮಗನನ್ನ ಉಳಿಸುವ ಸಲುವಾಗಿ ಸಾವಿತ್ರಿಬಾಯಿ ಫುಲೆಯವರು ವೀರಮರಣವನ್ನು ಹೊಂದಿದ್ರು ಅಂತ ತಿಳಿದು ಬರುತ್ತೆ. ಈ ಗಾಯಕ್ವಾಡ್ ಮಗ ಮುಂಡ್ವಾದ ಇವರು ಈ ಮಹಾರ್ ವಸಾತು ಪ್ರದೇಶದಲ್ಲಿ ಪ್ಲೇಗಿಗೆ ತುತ್ತಾಗಿರ್ತಾರೆ. ಇವರನ್ನ ಸಾವಿತ್ರಿಬಾಯಿ ಫುಲೆಯವರು ತಮ್ಮ ಬೆನ್ನಿಗೆ ಹಾಕಿಕೊಂಡು ಆಸ್ಪತ್ರೆಗೆ ಸಾಗಿಸ್ತಾರೆ. ಈ ಪ್ರಕ್ರಿಯೆ ನಡೆಯುವ ಸಂದರ್ಭದಲ್ಲಿ ಸಾವಿತ್ರಿಬಾಯಿ ಫುಲೆಯವರಿಗೆ ಈ ಪ್ಲೇಗ್ ಸೋಂಕು ಹರಡುತ್ತೆ. ಹಾಗಾಗಿ ಇವರು ಮಾರ್ಚ್ ಹತ್ತು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ರಾತ್ರಿ ಒಂಬತ್ತು ಗಂಟೆಗೆ ನಿಧನ ಹೊಂದಿದ್ರು ಅಂತಂದ್ಬಿಟ್ಟು ನಮಗೆ ತಿಳಿದು ಬರುತ್ತೆ.
ಸಾವಿತ್ರಿ ಬಾಯಿ ಫುಲೆಯವರು ಈ ಸಮಾಜಕ್ಕೆ ಒಂದಷ್ಟು ಮಾದರಿಯ ಇತರ ಕೆಲಸವನ್ನು ಮಾಡಿದ್ದಾರೆ. ಅದಂತಂದರೆ ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಕಾವ್ಯ ಫುಲೆ ಕವಿತೆಯನ್ನು ಬರೆದಿದ್ದಾರೆ. ಇದರ ಮುಖಾಂತರ ಮಹಿಳಾ ಹಕ್ಕುಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಿದ್ದಾರೆ. ಮಹಿಳಾ ಸೇವಾ ಮಂಡಳಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಇದರ ಮುಖಾಂತರ ಈ ಜಾತಿ ತಾರತಮ್ಯವನ್ನು ಹೋಗಲಾಡಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಯಾವುದೇ ರೀತಿಯ ಭೇದ ಭಾವವಿಲ್ಲದೆ ಎಲ್ಲ ಮಹಿಳೆಯರನ್ನು ಒಗ್ಗೂಡಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಕರೆಯನ್ನು ಕೊಟ್ಟಿದ್ದಾರೆ, ಸಭೆಯನ್ನು ಸೇರಿಸಿದ್ದಾರೆ. ಇದ್ರ ಜೊತೆಗೆ ಎಲ್ಲ ಮಹಿಳೆಯರು ಒಂದೇ ಚಾಪೆಯಲ್ಲಿ ಕೂರುವಂತೆ ವ್ಯವಸ್ಥೆ ಮಾಡಿದ್ದಾರೆ ಅಥವಾ ಚಿಂತನೆಯನ್ನು ಮಾಡಿದ್ದಾರೆ. ಯಾಕೆ ಅಂತಂದರೆ ಜಾತಿ ತಾರತಮ್ಯವನ್ನು ಹೋಗಲಾಡಿಸಬೇಕು, ಯಾವುದೇ ಭೇದ ಭಾವವು ಇವರಲ್ಲಿ ಉಂಟಾಗಬಾರ್ದು, ಅದಕ್ಕೋಸ್ಕರ ಒಂದೇ ಚಾಪೆಯಲ್ಲಿ ಕೂರಬೇಕು ಅಂತ ಇವರು ಚಿಂತನೆಯನ್ನು ಮಾಡ್ತಾರೆ. ಇದ್ರ ಜೊತೆಗೆ ಶಿಶು ಹತ್ಯೆಯನ್ನು ವಿರೋಧಿಸ್ತಾರೆ, ಜೊತೆಗೆ ಇದ್ರ ಬಗ್ಗೆ ಹೋರಾಟವನ್ನು ಮಾಡ್ತಾರೆ, ಶಿಶು ಹತ್ಯೆಯನ್ನು ತಡೆಗಟ್ಟುತ್ತಾರೆ. ಇದಕ್ಕೋಸ್ಕರ ಓಂ ಎಂಬ ಒಂದು ಮಹಿಳಾ ಆಶ್ರಮವನ್ನು ತೆರೀತಾರೆ. ಇದಲ್ದಲೆ ವಿಧವಾ ಮರು ವಿವಾಹಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾರೆ. ಶೋಷಣೆಗೆ ಒಳಗಾದ ಸಮುದಾಯಕ್ಕೆ, ಶೂದ್ರರ ಸಮುದಾಯಕ್ಕೆ ಶಿಕ್ಷಣ ನೀಡಲು ಇವರು ಮುಂದಾಗ್ತಾರೆ. ಇದು ಈ ಸಮಾಜಕ್ಕೆ ಕೊಟ್ಟಂತ ಇವರ ಕೊಡುಗೆ. ಈ ಸಾವಿತ್ರಿಬಾಯಿ ಫುಲೆಯವರ ನೆನಪಿಗಾಗಿ pune ಯಲ್ಲಿ ಸಾವಿತ್ರಿಬಾಯಿ ಫುಲೆಯವರ ಪ್ರತಿಮೆಯನ್ನು ಅನಾವರಣ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ pune ಸಿಟಿ ಕಾರ್ಪೊರೇಷನ್ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಿದೆ. ಎರಡು ಸಾವಿರದ ಹದಿನೈದರಲ್ಲಿ pune ವಿಶ್ವವಿದ್ಯಾಲಯವು ಇವರ ಜ್ಞಾಪಕಾರ್ಥಕವಾಗಿ ಸಾವಿತ್ರಿಬಾಯಿ ಫುಲೆ pune ವಿಶ್ವವಿದ್ಯಾಲಯ ಅಂದ್ ಅಂದ್ಬಿಟ್ಟು ಮರುನಾಮಕರಣ ಮಾಡಿದೆ. ಇದ್ರ ಜೊತೆಗೆ ಮಾರ್ಚ್ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇವರ ಜ್ಞಾಪಕಾರ್ಥಕವಾಗಿ ಭಾರತೀಯ ಅಂಚೆ ಇಲಾಖೆ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿದೆ. ಜನವರಿ ಮೂರು ಎರಡು ಸಾವಿರದ ಹತ್ತೊಂಬತ್ತರಂದು ಗೂಗಲ್ ಸರ್ಚ್ ಇಂಜಿನ್ ಸಾವಿತ್ರಿಬಾಯಿ ಫುಲೆಯವರ ನೂರ ಎಂಬತ್ತೆಂಟನೇ ಜನ್ಮ ದಿನೋತ್ಸವದ ಆಚರಣೆಯ ಸಲುವಾಗಿ ಸರ್ಚ್ ಇಂಜಿನ್ನಲ್ಲಿ ಸಾವಿತ್ರಿಬಾಯಿ ಫುಲೆಯವರ ಒಂದು ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಫುಲೆಯವರ ಜೀವನಾಧಾರಿತ ಕನ್ನಡ ಚಲನಚಿತ್ರವನ್ನು ನಿರ್ಮಾಣವನ್ನು ಮಾಡಿದ್ದಾರೆ. ಇದು ಸಾವಿತ್ರಿಬಾಯಿ ಫುಲೆಯವರಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ. ನಾನು ಒಂದಷ್ಟು ಇಲ್ಲಿಯವರೆಗೆ ಇವರ ಬಗ್ಗೆ ಮಾತಾಡಿದ್ದೀನಿ.
ಇವರು ಸ್ವತಂತ್ರ ಪೂರ್ವದಲ್ಲಿ ಒಂದಷ್ಟು ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟು, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ, ಅವರ ಹಕ್ಕುಗಳಿಗೋಸ್ಕರ ಇವರು ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಈ ಸಮಾಜವನ್ನು ತಿದ್ದಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈ ಸಮಾಜವನ್ನು ಮಾದರಿಯಾಗಲಿಕ್ಕೆ ಇವರು ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವ್ರ ಬಗ್ಗೆ ಸಾಕಷ್ಟು ಇನ್ನೂ ಮಾತಾಡ್ಬೋದು, ಎಷ್ಟು ಬೇಕಾದ್ರೂ ಮಾತಾಡ್ಬೋದು. ಆದರೂ ನಾನೊಂದಷ್ಟು ಇವರ ಬಗ್ಗೆ ಸಂಕ್ಷಿಪ್ತವಾಗಿ ಒಂದಷ್ಟು ಮಾತಾಡಿದ್ದೀನಿ. ಮುಂದಿನ ಎಪಿಸೋಡಿನಲ್ಲಿ ಇನ್ನಷ್ಟು ಬೇರೆ ವಿಷಯಗಳ ಬಗ್ಗೆ ಮಾತಾಡ್ತೀನಿ. ಈ ವಿಷಯದ ಬಗ್ಗೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೀನಿ. ಯಾರು ವೀಕ್ಷಕರು ನೋಡ್ತಿದ್ದೀರೋ, ನೀವು G N E YouTube ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಅಂದ್ಬಿಟ್ಟು ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ವಂದನೆಗಳು.